ನಾನು ಸ್ವಲ್ಪ ಧೂಮಪಾನದ ಬಗ್ಗೆ ಮತ್ತೆ ಸೆಡೆಂಟ್ರಿ ಲೈಫ್ ಸ್ಟೈಲ್, ಬೊಜ್ಜುತನದ ಬಗ್ಗೆ ಮಾತಾಡೋಣ ಅನ್ಕೊಂಡೆ. ಟೈಮ್ ಆದ್ರೆ ಬೊಜ್ಜುತನದ ಬಗ್ಗೆ ಮಾತಾಡ್ತೀನಿ. ಯಾಕಂದ್ರೆ ನಮ್ಮ ಪ್ರೊಫೆಸರ್ ಹೇಳಿದ್ರು, ನೀವು ಕ್ಯಾನ್ಸರ್ ರೋಗದಲ್ಲಿ ಕೆಲಸ ಮಾಡ್ಬೇಕಾದ್ರೆ ಹೆಚ್ಚೇನು ಮಾಡಬೇಕಾಗಿಲ್ಲ, ಬಹಳಷ್ಟು ದೊಡ್ಡ ದೊಡ್ಡ ನೋಬೆಲ್ನಂತಹ ಕಾರ್ಯಗಳನ್ನು ಮಾಡೋಕ್ಕಾಗೋದಿಲ್ಲ. ಆದರೆ ಕೇವಲ ಮೂರೇ ಮೂರು ಜನರಿಗೆ ಧೂಮಪಾನವನ್ನು ಬಿಡಿಸಿದ್ದೆ ಆದರೆ ಅದು ಸಾರ್ಥಕ ಅಂತ. ಅದು ಇನ್ನೂ ಮಾಡಲಿಕ್ಕೆ ಆಗಿಲ್ಲ. ಸೊ ಅದು ತುಂಬಾ ಕಷ್ಟ. ಈಗ ಬೋಧನೆ ಮಾಡೋದು ಅವಶ್ಯಕತೆನೇ ಇಲ್ಲ ನಮ್ಮ ಜನಕ್ಕೆ. ಯಾಕೆಂದ್ರೆ ಆರೋಗ್ಯ ಅಂದ್ರೆ ಏನು, ಕಾಯಿಲೆ ಅಂದ್ರೆ ಏನು, ಯಾವ್ದು ಒಳ್ಳೇದು ಯಾವ್ದು ಕೆಟ್ಟದು ಎಲ್ಲರಿಗೂ ಗೊತ್ತು. ಅದನ್ನು ಯಾರೂ ಬೋಧನೆ ಮಾಡಲೇಬೇಕಾಗಿಲ್ಲ. ಹಂಗೆ ನಾವೆಲ್ಲ ದುರ್ಯೋಧನರೇ. ಮಹಾಭಾರತದಲ್ಲಿ ದುರ್ಯೋಧನ ಹೇಳ್ತಾನೆ, ಜಾನಾಮಿ ಧರ್ಮಂ ನಚಮೇ ಪ್ರವೃತ್ತಿ ಜಾನಾಮಿ ಅಧರ್ಮಂ ನಚಮೇ ನಿವೃತ್ತಿ. ಅಂದ್ರೆ ನನಗೆ ಧರ್ಮ ಏನು ಅಂತ ಗೊತ್ತು, ಆದ್ರೆ ನಾನು ಆಚರಿಸಲ್ಲ. ಅಧರ್ಮ ಏನು ಅಂತ ಗೊತ್ತು, ಆದ್ರೆ ನಾನು ಬಿಡಲ್ಲ ಅಂತ. ನಮ್ದು ಅದೇ ಕತೆ. ಆರೋಗ್ಯ ಅಂದ್ರೆ ಏನು ಅಂತ ಗೊತ್ತು, ಬೆಳಗ್ಗೆ ಎದ್ರೆ ಏನ್ ಮಾಡ್ಬೇಕು, ವಾಕ್ ಮಾಡಬೇಕು, ಎಕ್ಸರ್ಸೈಸ್ ಮಾಡಬೇಕು, ದೇಹದ ತೂಕ ಮೇಂಟೈನ್ ಮಾಡಬೇಕು, ಅದೆಲ್ಲರಿಗೂ ಗೊತ್ತಿರೋ ವಿಷಯ. ಧೂಮಪಾನ ಮಾಡಬಾರ್ದು, ಮದ್ಯಪಾನ ಮಾಡಬಾರ್ದು, ದುಶ್ಚಟಗಳು ಮಾಡಬಾರ್ದು, ಅದು ಗೊತ್ತಿರೋ ವಿಷಯ. ಆದ್ರೆ ನಾವು ಮಾಡಲ್ಲ. ಇನ್ನು ಧೂಮಪಾನದಿಂದ ಯಾವ್ಯಾವ ಕಾಯಿಲೆ ಬರುತ್ತೆ ಅಂತ ಡಿಸ್ಕಸ್ ಮಾಡಕ್ ಹೋದ್ರೆ ನಂದು ಕೊಟ್ಟಿರೋ ಹತ್ತು ಹದಿನೈದು ನಿಮಿಷನೂ ಹೋಗ್ಬಿಡುತ್ತೆ. ಯಾವ ಕಾಯಿಲೆ ಬರಲ್ಲ ಅಂತ ಹೇಳೋದು ಈಸಿ. ಆದ್ರೆ ಅದು ನಮ್ಮ ಇತಿಹಾಸ ನೋಡ್ಕೊಂಡ್ರೆ ಅದಕ್ಕೆ ಸಾವಿರಾರು ವರ್ಷದ ಇತಿಹಾಸ ಇದೆ. ಧೂಮಪಾನ ಇತ್ತೀಚೆಗೆ ಬಂದದ್ದಲ್ಲ. ಈಗ ಸೊಪ್ಪನ್ನು ಸುಟ್ಟು ಸೇತ್ಕೊಳ್ತಕ್ಕಂಥದ್ದು, ಮದ್ಯಪಾನ ಮಾಡ್ತಕ್ಕಂಥದ್ದು ಅಥವಾ ನಮ್ಮಲ್ಲಿ ಸೆರೆಮೋನಿಯಲ್ ಆಗಿತ್ತು ಕೆಲವು ಹಬ್ಬಗಳಲ್ಲಿ ಮಾಡ್ತಕ್ಕಂಥದ್ದು. ಈಗ ಹಬ್ಬಗಳಲ್ಲಿ ಜೂಜಾಟ ಆಡಿದ್ದು ಪಾಂಡವರು ಕೌರವರು ಕೂಡ ಜೂಜಾಟ ಆಡಿದ್ರು. ಹಾಗೆ ಕೆಟ್ಟ ವ್ಯಸನಗಳಿಗೆ ಒಂದು ಹಬ್ಬದಲ್ಲಿ ಒಂದು ಜೂಜಾಟ ಆಡೋಕ್ಕಂಥದ್ದು, ಈಗ ಕಾಮನ್ ಹಬ್ಬದಲ್ಲಿ ಕೆಟ್ಟ ಮಾತಾಡ್ತಕ್ಕಂಥದ್ದು, ಇಲ್ಲ ಊರೊಳಗೆ ಜೂಜಾಟಕ್ಕೆ ವ್ಯವಸ್ಥೆ ಮಾಡೋದು ಹಬ್ಬಗಳಲ್ಲಿ ಇತ್ತು. ಅಂದ್ರೆ ಇವೆಲ್ಲ ಸೆರೆಮೋನಿಯಲ್ ಅಂಡ್ ಕಂಟ್ರೋಲ್ಡ್ ಆಗಿದ್ವು. ಆದ್ರೆ ಇತ್ತೀಚೆಗೆ ಏನಾಗಿದೆ, ಅದು ಕಮರ್ಷಿಯಲ್ ಅಂಡ್ ಅಡಿಕ್ಷನ್ ಆಗ್ಬಿಟ್ಟಿದೆ. ಸೊ ನಮ್ಮಲ್ಲಿ ಏನಂದ್ರೆ ಈಗ ಮನೆಗೊಂದು ಬಚ್ಚಲ ಮನೆ ಇರಲೇಬೇಕು, ಇಲ್ಲಾಂದ್ರೆ ಮನೆಯೆಲ್ಲ ಬಚ್ಚಲ ಮನೆ ಆಗತ್ತೆ. ಹಂಗೆ ಅದಕ್ಕೊಂದು ಅವಕಾಶವನ್ನು ನಮ್ಮವ್ರು ಮಾಡಿಕೊಟ್ಟಿದ್ರು. ಇನ್ನು ಈ ಧೂಮಪಾನ ಅಷ್ಟೊಂದು ಅಡಿಕ್ಟಿವ್ ಯಾಕೆ ಅಂತ ಸ್ವಲ್ಪ ಅರ್ಥ ಮಾಡ್ಕೊಂಡ್ರೆ ಅದರಲ್ಲಿ ನಿಕೋಟಿನ್ ಅಂತ ಅಂಶ ಇರುತ್ತೆ. ಈಗ ನಿಕೋಟಿನ್ ಗಮ್ಸ್ ಬರುತ್ತೆ, ಪ್ಯಾಚ್ ಬರುತ್ತೆ. ಆದ್ರೆ ಸಿಗರೇಟ್ ಅಥವಾ ಬೀಡಿಯಲ್ಲಿ ಸೇದಿದಾಗ ಅದು ತಕ್ಷಣ ಬ್ರೈನಿಗೆ ಹೋಗಿ ಡೋಪಮಿನ್ ಅನ್ನೋ ಒಂದು ಸಬ್ಜೆ ಸಬ್ಸ್ಟೆನ್ಸ್ನ ಜಾಸ್ತಿ ಮಾಡುತ್ತೆ. ಅದು ಕಿಕ್ ಅಂತ ಏನ್ ಹೇಳ್ತೀವಿ, ಅದು ಕಿಕ್ ಕೊಡುತ್ತೆ. ಹಾಗಾಗಿ ಧೂಮಪಾನ ಮಾಡ್ತಕ್ಕಂತಹ ವ್ಯಕ್ತಿ ಏನಂದ್ರೆ ಅಲರ್ಟ್ ಆಗಿರ್ತಾನೆ, ಅವನ ಬುದ್ಧಿಶಕ್ತಿ ಯಾವಾಗ ಚುರುಕಾಗಿರುತ್ತೆ. ಒಂದು ನಲವತ್ತೈದು ನಿಮಿಷದಿಂದ ಒಂದು ಗಂಟೆವರೆಗೂ ಅದು ಕೆಲಸ ಮಾಡುತ್ತೆ, ಮತ್ತೆ ಅದು ಬೇಕು ಅಂತ ಅನ್ಸುತ್ತೆ. ಹಾಗಾಗಿ ಅವನು ಮತ್ತೆ ಮತ್ತೆ ಚೈನ್ ಸ್ಮೋಕರ್ ಅಂತ ಹೇಳೋದು ಅದಕ್ಕೇನೆ. ಆ ಥರ ಡೋಪಮಿನ್ ಜಾಸ್ತಿ ಆಗೋದ್ರಿಂದ ಅದನ್ನು ಬಿಡೋಕ್ ಸಾಧ್ಯ ಇಲ್ಲ. ಮತ್ತೆ ಅದರಲ್ಲಿ ಅದು ಸಾಕಷ್ಟು ಕಾರ್ಸಿನೋಜನ್ಸ್ ಇರೋದ್ರಿಂದ ಸ ಬಹಳಷ್ಟು ಕಾಯಿಲೆಗಳು ಬರುತ್ತೆ. ಇನ್ನು ಈ ವಿಷಯಗಳ ಇಂದ್ರಿಯಗಳ ಅವ ಸರಪಳಿಗೆ ನಾವು ಹೇಗೆ ಸಿಕ್ಕೋತೀವಿ ಅಂತೇಳಿ ಕೃಷ್ಣನಷ್ಟು ಒಳ್ಳೆ ಡಿಸೆಕ್ಷನ್ ಇನ್ನು ಇದುವರೆಗೂ ನಮ್ಮ ಮಾಡರ್ನ್ ಸೈನ್ಸಲ್ಲೂ ಯಾರೂ ಮಾಡಿಲ್ಲ. ಧ್ಯಾಯತೋ ವಿಷಯಾನ್ ಪುಂಸಃ ಸಂಗಸ್ತೇಷೂಪಜಾಯತೆ ಸಂಗಾತ್ ಸಂಜಾಯತೆ ಕಾಮಃ ಕಾಮಾತ್ ಕ್ರೋಧೋಭಿಜಾಯತೆ ಕ್ರೋಧಾತ್ ಭವತಿ ಸಮ್ಮೋಹಃ ಸಮ್ಮೋಹಾತ್ ಸ್ಮೃತಿ ವಿಭ್ರಮಃ ಸ್ಮೃತಿಭ್ರಂಶಾತ್ ಬುದ್ಧಿನಾಶಃ ಬುದ್ಧಿನಾಶಾತ್ ಪ್ರಣಶ್ಯತಿ. ಅಂದ್ರೆ ಇಷ್ಟು ಕ್ಲೀನಾಗಿ ಡಿಸೆಕ್ಟ್ ಮಾಡಿದಾನೆ ಕೃಷ್ಣ ಭಗವದ್ಗೀತೆಯಲ್ಲಿ. ಅಂದ್ರೆ ಇಂದ್ರಿಯಗಳು ವಿಷಯಗಳನ್ನ ಧ್ಯಾನಿಸುತ್ತೆ. ಧ್ಯಾಯತೋ ವಿಷಯಾನ್ ಪುಂಸಃ ಸಂಗಸ್ತೇಷೂಪಜಾಯತೆ, ಅದರಿಂದ ಅದರಲ್ಲಿ ಆಸಕ್ತಿ ಹುಟ್ಟುತ್ತೆ. ಸಂಗಾತ್ ಸಂಜಾಯತೆ ಕಾಮಃ, ಅದು ಬೇಕು ಬೇಕು ಅಂತ ಬಿಡುತ್ತೆ. ಕಾಮಾತ್ ಕ್ರೋಧೋಭಿಜಾಯತೆ, ಸಿಕ್ಕರೆ ಮತ್ತು ಬೇಕನ್ನುತ್ತೆ, ಸಿಗದೆ ಇದ್ರೆ ಕ್ರೋಧ ಆಗತ್ತೆ. ಕ್ರೋಧಾತ್ ಬಹತ್ ಭವತಿ ಸಮ್ಮೋಹ, ಸ್ಮ ಸಮ್ಮೋಹ ಸ್ಮೃತಿ ವಿಭ್ರಮ, ಸ್ಮೃತಿ ಭ್ರಂಶಾತ್ ಬುದ್ಧಿನಾಶ, ಕೊನೆಗೆ ಬುದ್ಧಿನಾಶ ಆಗಿ ಪ್ರಣಶ್ಯತಿ. ಅಂದ್ರೆ ಇಷ್ಟು ಪ ಕರೆಕ್ಟಾಗಿ ಡಿಸೆಕ್ಟ್ ಮಾಡಿದ್ದಾರೆ. ಸೊ ಎಲ್ಲಿ ಸ್ಟಾರ್ಟ್ ಆಗುತ್ತೆ ಅಂದ್ರೆ ಥಾಟ್ ಇಂದ ಸ್ಟಾರ್ಟ್ ಆಗುತ್ತೆ. ಧ್ಯಾಯತೋ ವಿಷಯಾನ್ ಪುಂಸಃ, ಅಲ್ಲಿಂದ ಅದು ಸ್ಟಾರ್ಟ್ ಆಗುತ್ತೆ. ಇನ್ನು ಇದರ ಕಾಸ್ಟ್ ಏನು? ಇಷ್ಟು ಸ್ಮೋಕಿಂಗ್ ನಮ್ಮಲ್ಲಿ ಅಷ್ಟೊಂದು ಪ್ರಚಲಿತವಾಗಿದೆ. ಸಿಟಿಗಳಲ್ಲಿ ಹೆಣ್ಮಕ್ಳು ಕೂಡ ಸ್ಮೋಕಿಂಗ್ ಶುರು ಮಾಡಿದ್ದಾರೆ. Every puff is a promise ಅಂತ, ಪ್ರಾಮಿಸ್ ಆಫ್ what ಅನ್ನೋದು ಕ್ವಶನ್. ಹಾಗಾಗಿ ಅಷ್ಟೊಂದು ಹೆಚ್ಚೆಚ್ಚಾಗ್ತಿರೋದ್ರಿಂದ ಸಾಕಷ್ಟು ಕಾಯಿಲೆಗಳು. ಈಗ ಧೂಮಪಾನ ಅನ್ನೋದು ಇರದೇ ಇದ್ದಿದ್ರೆ ಬಹಳಷ್ಟು ಆಸ್ಪತ್ರೆಗಳು ಇರ್ತಿರ್ಲಿಲ್ಲ. ನಮ್ಮ ರೇಡಿಯೇಷನ್ ಮೆಷಿನ್ಗಳಿಗೆ ಬಹಳಷ್ಟು ರೇಡಿಯೇಷನ್ ಮೆಷಿನ್ಗಳಿಗೆ ಕೆಲಸನೇ ಇರ್ತಾ ಇರಲಿಲ್ಲ. ಹಾಗಾಗಿ ನಾವಾಗಿನೇ ತಂದ್ಕೊಂಡಿರ್ತಕ್ಕಂತಹ ಒಂದು ದುಶ್ಚಟದಿಂದ ಬಹಳಷ್ಟು ಜನ ನರಳ್ತಾ ಇದ್ದಾರೆ. ಅದು ಕೇವಲ ಸಿಂಪಲ್ ಕೆಮ್ಮಿಂದ ಹಿಡಿದು ಉಸಿರಾಟದ ತೊಂದರೆಯಿಂದ ಹಿಡಿದು ಎಲ್ಲದಕ್ಕೂ ಮಾರಕವಾಗ್ಬೋದು. ಕಿಡ್ನಿಗಾಗಿರ್ಲಿ, ಹಾರ್ಟ್ಗಾಗಿರ್ಲಿ, ಬ್ರೈನ್ಗಾಗಿರ್ಲಿ, ಪೆರಿಫೆರಲ್ ವೆಸಲ್ಸ್ ಅಂತ ಏನ್ ಹೇಳ್ತೀವಿ, ಎಲ್ಲ ಕಾಯಿಲೆಗಳಿಗೂ ಧೂಮಪಾನ ಕಾರಣ ಆಗ್ತಕ್ಕಂಥದ್ದು ನಾವು ಕಂಡಿದ್ದೀವಿ. ಅದು ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಷಯನೇ, ಆದ್ರೆ ಅದನ್ನ ಬಿಡಕ್ಕಾಗಲ್ಲ. ಮತ್ತೆ ಪ್ರತಿಯೊಬ್ಬ ಧೂಮಪಾನಿನೂ ಹತ್ತರಿಂದ ಹದಿನೈದು ವರ್ಷ ತನ್ನ ಆಯಸ್ಸನ್ನ ಕಡಿಮೆ ಮಾಡ್ಕೊಳ್ತಾ ಇರ್ತಾನೆ. ಹೀಗೆ ಇದೆಲ್ಲ ನಮಗೆ ಗೊತ್ತಿರೋ ವಿಷಯ, ಆದ್ರೆ ಅದನ್ನು ಹೇಗೆ ಬಿಡ್ಬೇಕಂತ ನಾ ಹೀಗೆ ಒಂದು ಕಂಪನಿಲಿ ಹೋದಾಗ ಟಾಕ್ ಕೊಟ್ಟಿದ್ದೆ, ಧೂಮಪಾನದ ದುಶ್ಚಟಗಳ, ಧೂಮಪಾನದಿಂದ ಆಗ್ತಕ್ಕಂತಹ ದುಷ್ಪರಿಣಾಮಗಳು ಅಂತ. ಅವರೆಲ್ಲ ಹೇಳಿದ್ದೆ ಎಷ್ಟೇ, ಸರ್ ನಮ್ಗೆ ಅದೆಲ್ಲ ಗೊತ್ತು, ಆದ್ರೆ ಹೇಗೆ ಬಿಡ್ಬೇಕಂತ ಹೇಳಿ ಅಂತ. ಸೊ ಟಿ ಪಿ ಕೈಲಾಸಂ ಅವ್ರು ಹೇಳ್ದಂಗೆ it's very easy to quit smoking, I quits many times ಅಂದ್ರಂತೆ. ಅಂದ್ರೆ ಇದು ತುಂಬಾ ಸುಲಭ ಬಿಡೋಕ್ಕೆ, ನಾನು ತುಂಬಾ ಸಲ ಬಿಟ್ಟಿದ್ದೀನಿ ಅಂತ. ಹಾಗಾಗಿ ಧೂಮಪಾನದ ವ್ಯಸನ ಏನಿರ್ತಾನೆ ಬಿಟ್ಟಿರ್ತಾನೆ, ಆದ್ರೆ ಮತ್ತೆ ಅದು ಡೋಪಮಿನ್ ಕಿಕ್ಕಿಗೆ ಮತ್ತೆ ನಿಕೋಟಿನ್ನ ಸೇವಿಸ್ತಾನೆ. ಇದು ಮತ್ತೆ ಮತ್ತೆ ಆಗ್ತಕ್ಕಂತಹ ವಿಷಯ. ಇನ್ನೊಂದು ಧೂಮಪಾನದ ಅಷ್ಟೇ ಮಾರಕವಾಗಿರ್ತಕ್ಕಂಥದ್ದು ಈ ಈ ಹೊತ್ತಿನಲ್ಲಿ ಧನಂಜಯ ಸರ್ಜಿ ಅವರು ಹೇಳಿದಾಗೆ ಮೊಬೈಲ್ ಹಿಡ್ಕೊಂಡು ನಾವೆಲ್ಲ ಸೆಡೆಂಟ್ರಿ ಆಗಿರೋದು. ಯಾರು ಎದ್ದು ಕೆಲಸ ಮಾಡ್ತಾ ಇಲ್ಲ, ಎದ್ದು ವಾಕ್ ಹೋಗ್ತಾ ಇಲ್ಲ, ಬೆಳಗ್ಗೆ ಎದ್ದ ತಕ್ಷಣ ಮೊಬೈಲು, ಮತ್ತೆ ಕೂತ್ಕೊಂಡು ಕೂತ್ಕೊಂಡು ಕೆಲಸ ಮಾಡಿ ಬೊಜ್ಜು ಬರ್ತಾ ಇದೆ. ಒಬೆಸಿಟಿ is second smoking ಅಂತಾರೆ, ಸಿಟ್ಟಿಂಗ್ is second smoking. ಸುಮ್ಮನೆ ಕೂತಿರೋದೇನಿದೆ ಸ್ಮೋಕಿಂಗ್ ಅಷ್ಟೇ ಅಡ್ಡ ಪರಿಣಾಮಗಳನ್ನ ಬೀರುತ್ತಂತ ಸ್ಟಡೀಸ್ ಇದೆ. ಸೊ ಫಿಸಿಕಲ್ ಆಕ್ಟಿವಿಟಿ ಮಾಡಬೇಕು, ಮತ್ತೆ ಸ್ಮೋಕಿಂಗ್ ಅನ್ನ ಬಿಡಬೇಕು. ಇದೆರಡೇ ನನ್ನ ಒಂದು ವಿಚಾರ ಹೇಳ್ಬೇಕಂತ ಇಷ್ಟಪಡ್ತೀನಿ. ಇನ್ನು ಹೇಗೆ ಕ್ವಿಟ್ ಮಾಡ್ಬೇಕಂತ ಇದು ಎಲ್ಲರಿಗೂ ಇರ್ತಕ್ಕಂತಹ ಕುತೂಹಲ. ಎಲ್ಲ ಧೂಮಪಾನ ವ್ಯಸನಿಗೂ ಅದು ಬಿಡ್ಬೇಕಂತ ಆಸೆ ಇರುತ್ತೆ, ಆದ್ರೆ ಬಿಡಕ್ ಆಗ್ತಾ ಇರಲ್ಲ. ಯಾಕಂದ್ರೆ ಅದು ಅಷ್ಟು ಹುಕ್ ಮಾಡ್ಬಿಟ್ಟಿರುತ್ತೆ. ಇನ್ನು ನಾವು ಏನೇನ್ ಟ್ರಿಗರ್ಸ್ ಅಂತ ನೋಡ್ಬೋದು. ಇದು ಬಿಡೋದು ಅಂದ್ರೆ ತುಂಬಾ ಕಷ್ಟದ ವಿಷಯನೇ, ಆದ್ರೆ ಅದರಿಂದ ಆಗ್ತಕ್ಕಂಥ ದುಷ್ಪರಿಣಾಮಗಳನ್ನ ನಾವು ಅರ್ಥ ಮಾಡ್ಕೊಂಡು ಬೇರೆ ಬೇರೆ ನಿಟ್ಟಿನಲ್ಲಿ ಅದರಲ್ಲಿ ಪ್ರಯತ್ನ ಮಾಡಿದ್ರೆ ಬಿಡೋಕೊಂದು ಸಾಧ್ಯತೆ ಇರುತ್ತೆ. ಈಗ ಏನೇನ್ ಟ್ರಿಗರ್ಸ್ ಆಗುತ್ತೆ ಅಂತ ನಾವು ಐಡೆಂಟಿಫೈ ಮಾಡ್ಕೋಬಹುದು. ಧೂಮಪಾನಿಗೆ ಯಾವ ಟ್ರಿಗರಿಂದ, ಈಗ ಬೇಜಾರಾದಾಗ ಅವನು ಸೇತ್ಕೋಬಹುದು, ಇಲ್ಲ ತುಂಬಾ ಏನಾರು ಅವನಿಗೆ ಮನಸ್ಸು ಕುಗ್ಗಿದ್ದಾಗ ಸೇತ್ಕೋದಾನ, ಏನಕ್ಕೆ ಅಂತ ಅವನ ಟ್ರಿಗರ್ನ ಅರ್ಥ ಮಾಡ್ಕೊಂಡ್ರೆ, ಮತ್ತೆ ನೆಕ್ಸ್ಟ್ ಒಂದು ಸಿಗರೇಟ್ ಕೈಗೆ ತಗೊಂಡಾಗ ಅದನ್ನ ಡಿಲೇ ಮಾಡೋದು, ಈ ತರ ಡಿಲೇಯಿಂಗ್ ಟೆಕ್ನಿಕ್ಸ್ ಮತ್ತೆ ನಿಕೋಟಿನ್ ರೀಪ್ಲೇಸ್ಮೆಂಟ್ ಅಂತ ಸೈಕ್ಯಾಟ್ರಿಸ್ಟ್ ಎಲ್ಲ ಮಾಡ್ತಾರೆ. ಅದನ್ನ ಸ್ವಲ್ಪ ಮಟ್ಟಿಗೆ ಅಳವಡಿಸ್ಕೊಂಡ್ರೆ ಬಿಡೋಕೆ ಸಾಧ್ಯತೆ ಆಗತ್ತೆ. ಆದ್ರೆ ನಮ್ಮ ಶಾಸ್ತ್ರಗಳಲ್ಲಿ ಸ್ವಲ್ಪ ಕೆಲವು ಸ್ಟೆಪ್ಸ್ ಇದೆ, ಅಲ್ಲಲ್ಲಿ ಅದು ಹರಡಿದೆ. ಅದನ್ನ ಹೇಳ್ಬೇಕಂದ್ರೆ ಒಂದು ಕೆಲವು ಐದು ಮುಖ್ಯವಾದ ಸ್ಟೆಪ್ಸ್ ಇದೆ. ಒಂದು ಮೊದಲನೆಯ ಮುಖ್ಯ ಅಂಶ ಅಂದ್ರೆ ಪ್ರಾರ್ಥನೆ. ಅಂದ್ರೆ ದೇವರು ಇದ್ದಾನೋ ಇಲ್ವೋ, ಆದ್ರೆ ಇದ್ದಾನೆ ಅಂತ ನಂಬೋದ್ರಲ್ಲಿ ಏನು ಲಾಸ್ ಇಲ್ಲ. ಹಾಗಾಗಿ ಒಂದು ದೊಡ್ಡ ಶಕ್ತಿ ಇದೆ ಅಂತ ನಂಬಿ ಅದರಲ್ಲಿ ನಾವು ಅನುಸರಿಸಿದ್ದೆ ಆದ್ರೆ ಒಂದ್ಸಲ ಬಿಡೋದಕ್ಕೆ ಶಕ್ತಿ ಕೂಡ ನಮ್ಮಲ್ಲಿ ಬರ್ಬೋದು. ನಂಬದಿರ್ದನು ತಂದೆ ನಂಬಿದನು ಪ್ರಹ್ಲಾದ, ನಂಬಿಯೂ ನಂಬದಿರುವ ಇಬ್ಬಂದಿ ನೀನು, ಸಿಂಬಳ ಕಂಬದಿನೋ ಬಿಂಬದಿನೋ ಮೋಕ್ಷವರಿಂಗಾಯ್ತು, ಸಿಂಬಳದಿ ನೊಣ ನೀನು ಮಂಕುತಿಮ್ಮ. ತಂದೆ ನಂಬಲಿಲ್ಲ, ಪ್ರಹ್ಲಾದ ನಂಬಿದ. ಕಂಬದಿಂದ ತಂದೆಗೆ ಮೋಕ್ಷ ಆಯ್ತು, ಬಿಂಬದಿಂದ ಪ್ರಹ್ಲಾದನಿಗೆ ಮೋಕ್ಷವಾಯ್ತು. ನಂಬಿಯೂ ನಂಬದಿರುವ ಇಬ್ಬಂದಿ ನೀನು, ಸಿಂಬಳದಿ ನೊಣ ನೀನು ಮಂಕುತಿಮ್ಮ. ನಾವು ಅಟ್ಲೀಸ್ಟ್ ಯಾವ್ದಾದ್ರು ಒಂದು ಪಾತ್ರನ ತಗೊಂಡು ಅದ್ರ ನಿಟ್ಟಿನಲ್ಲಿ ಪ್ರಯತ್ನ ಮಾಡಿದ್ರೆ ಅದು ಸಹ ಒಂದು ಶಕ್ತಿ ಕೊಡ್ಬೋದು ಅಂತ ಒಂದು ಒಂದು ಒಪಿನಿಯನ್. ಇನ್ನೊಂದು ಎರಡನೆಯ ಸ್ಟೆಪ್ ಅಂದ್ರೆ ಸತ್ಸಂಗ. ಸತ್ಸಂಗ ಅಂದ್ರೆ ಕೇವಲ ಹೋಗಿ ಯಾವ್ದಾದ್ರು ವೇದಾಂತದ ಭಾಷಣ ಕೇಳೋದು ಆ ಥರ ಅಲ್ಲ. ಒಂದು ಮಾತಿದೆ ಇಂಗ್ಲೀಷಲ್ಲಿ, tell me who your friends are, I tell you who you are ಅಂತ. ನಿನ್ನ ಸ್ನೇಹಿತರು ಯಾರು ಅಂತ ನನಗೆ ಹೇಳು, ನಾನು ನೀನೇನು ಅಂತ ಹೇಳ್ತೀನಿ ಅಂತ. ಹಾಗಾಗಿ ಆ ಥರ ಇದ್ರೆ ಧೂಮಪಾನ ಮಾಡ್ತಕ್ಕಂತಹ ಸ್ನೇಹಿತರನ್ನ ವರ್ಜಿಸಿ ಬೇರೆ ಕಡೆ ಸ್ನೇಹವನ್ನ ನಾವು ಬೇಡಿದ್ದೆ ಆದಲ್ಲಿ ಅಥವಾ ಅವ್ರ ಜೊತೆ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡಿದ್ದೆ ಆದಲ್ಲಿ ಒಂದು ಬಿಡೋದಕ್ಕೆ ಒಂದು ಅವಕಾಶ ಆಗ್ಬೋದು. ಇನ್ನೊಂದು ಸಂಕಲ್ಪ. ಸಂಕಲ್ಪ ನಾವು ಸದೃಢವಾಗಿ ಮಾಡ್ಕೊಳ್ಳೇಬೇಕು. ಈ ಗಿರಿಧರ್ ಕಜೆಯವರು ಹೇಳಿದಾಗೆ ಆತ್ಮಸ್ಥೈರ್ಯ ಇರಬೇಕು. ಉದ್ಧರೇದ್ ಆತ್ಮನಾತ್ಮಾನಂ ನಾತ್ಮಾನಂ ಅವಸಾದಯೇತ್ ಆತ್ಮೈವ ಆತ್ಮನೋ ಬಂಧು ಆತ್ಮೈವ ರಿಪುರಾತ್ಮನಃ. ಆತ್ಮವನ್ನು ನಮ್ಮನ್ನು ನಾವು ಉದ್ಧರಿಸ್ಬೇಕಂದ್ರೆ ನಾವೇ ಪ್ರಯತ್ನ ಪಡಬೇಕು. ಯಾವುದೇ ಅಲೋಪತಿ, ತಿರುಪತಿ, ಗಣಪತಿ ಯಾರೂ ಬರೋದಿಲ್ಲ. ನಾವೇನೆ ನಮ್ಮನ್ನ ಉದ್ಧರಿಸ್ಬೇಕಂದ್ರೆ ಪ್ರಯತ್ನ ಮಾಡಬೇಕು. ಮನಸ್ಸಿನ ಸ್ಥೈರ್ಯ ಇದ್ರೆ ಅಡ್ವಾನ್ಸ್ ಸ್ಟೇಜ್ ಕ್ಯಾನ್ಸರ್ ಕ್ಯೂರ್ ಆಗುತ್ತೋ ಇಲ್ಲ ನನಗೆ ಗೊತ್ತಿಲ್ಲ, ನಾನು ಇಪ್ಪತ್ತು ವರ್ಷದಲ್ಲಿ ನೋಡಿಲ್ಲ. ಆದ್ರೆ ಸ್ಮೋಕಿಂಗ್ ಅಂತೂ ಬಿಡೋದಕ್ಕೆ ಸಾಧ್ಯತೆ ಇದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಇನ್ನು ಹೇಗೆ ಇದೇ ತರ ಧ್ಯಾಯತೋ ವಿಷಯಾನ್ ಪುಂಸಃ ಅನ್ನೋ ಥರ, watch your thoughts, they become your words. ನಿಮ್ಮ ಆಲೋಚನೆಗಳನ್ನ ನೋಡಿ ಅವೇ ನಿಮ್ಮ ಮಾತುಗಳಾಗತ್ತೆ. Watch your words, they become your action. ನಿಮ್ಮ ಮಾತುಗಳನ್ನ ನೋಡಿ ಅದೇ ನಿಮ್ಮ ಕಾರ್ಯಗಳಾಗತ್ತೆ. Watch your action, they become your habits. ನಿಮ್ಮ ಕಾರ್ಯಗಳನ್ನ ನೋಡಿ ಅದೇ ನಿಮ್ಮ ಹ್ಯಾಬಿಟ್ ಆಗುತ್ತೆ. Watch your habits, they become your personality. So ನಿಮ್ಮ ಹ್ಯಾಬಿಟ್ಸ್ ನೋಡಿದ್ರೆ ಅದೇ ನಿಮ್ಮ ಪರ್ಸನಾಲಿಟಿ ಆಗುತ್ತೆ. ಸೊ ಪರ್ಸನಾಲಿಟಿ ಎಲ್ಲಿಂದ ಸ್ಟಾರ್ಟ್ ಆಗುತ್ತೆ ಅಂದ್ರೆ ಒಂದು ಥಾಟ್ ಇಂದ ಸ್ಟಾರ್ಟ್ ಆಗುತ್ತೆ. ಸೊ ಥಾಟ್ನ ನಾವು ಕರೆಕ್ಟಾಗಿ ಮಾಡಿದ್ದೇ ಆದಲ್ಲಿ ಪರ್ಸನಾಲಿಟಿನ ನಾವು ಮಾಡಿಫೈ ಮಾಡ್ ಮಾಡ್ಬೋದು. ಅಭ್ಯಾಸವೇ ಸ್ವಭಾವವಾಗುತ್ತೆ ಅನ್ನೋದೊಂದು ಮಾತಿದೆ. ಹಾಗೆ ಈ ಹ್ಯಾಬಿಟ್ ಅನ್ನೋದು ಕೂಡ ತುಂಬಾ ಕಷ್ಟ. ನಾನು ಹೇಳ್ದಾಗೆ ಈ ಹ್ಯಾಬಿಟ್ ಅನ್ನೋ ವರ್ಡಲ್ಲೇ ಹೆಚ್ ತೆಗೆದ್ರೆ ಎ ಬಿಟ್ ರಿಮೇನ್ಸ್, ಎ ತೆಗೆದ್ರೆ ಬಿಟ್ ರಿಮೇನ್ಸ್, ಬಿ ತೆಗೆದ್ರೆ it remains. So ಅಷ್ಟು ಕಷ್ಟ. ಸೊ ಸ್ಮೋಕಿಂಗ್ ಬಿಡೋದು ಅಷ್ಟು ಕಷ್ಟ ಅಂತ ನಮಗೆಲ್ಲ ಗೊತ್ತಿದೆ. ಆದ್ರೆ ಇದೊಂದು ಮೂರನೆಯ ಸ್ಟೆಪ್ ಸಂಕಲ್ಪ. ಇನ್ನೊಂದು ಸ್ಟೆಪ್ ಅಂದ್ರೆ ಪ್ರತಿಪಕ್ಷ ಭಾವನೆ. ಅಂದ್ರೆ ಡೆಲಿಬರೇಟ್ಲಿ ನಾವು ಅದನ್ನು ನ್ಯೂಟ್ರಲೈಸ್ ಮಾಡಬೇಕು. ಈಗ ಬೇರೆ ಏನಾದ್ರೂ ಒಂದು ಹುಕ್ ಆಗ್ಲೇಬೇಕು ಜನಕ್ಕೆ. ಈಗ ಸ್ಮೋಕಿಂಗ್ ಬಿಡು ಅಂತ ಸುಮ್ಮನೆ ಹೇಳಿದ್ರೆ ಬಿಟ್ಟು ಬಿಡಲ್ಲ, ಅದು ಕೆಟ್ಟದು ಬಿಡು ಅಂದ್ರೆ ಅದು ಕೆಟ್ಟದು ಅನ್ನೋದು ಎಲ್ಲರಿಗೂ ಗೊತ್ತು, ಬಿಡ್ಬೇಕು ಅನ್ನೋದು ಎಲ್ಲರಿಗೂ ಗೊತ್ತು. ಅವ್ರು ಯಾಕೆ ಬಿಡ್ತಾ ಇಲ್ಲ ಅಂದ್ರೆ ಆಲ್ಟರ್ನೇಟಿವ್ ಏನಿಲ್ಲ. ಆಲ್ಟರ್ನೇಟಿವ್ ಇರ್ಬೇಕಂತಂದ್ರೆ ಈಗ ವ್ಯಾಯಾಮ ಮಾಡ್ತಕ್ಕಂಥದ್ದು, ಇಲ್ಲ ಯೋಗ ಮಾಡ್ತಕ್ಕಂಥದ್ದು, ಎಕ್ಸರ್ಸೈಸ್ ಮಾಡ್ತಕ್ಕಂಥದ್ದು, ಇದನ್ನು ಮಾಡಿದ್ರು ಕೂಡ ಬ್ರೈನ್ಗೆ ಡೋಪಮಿನ್ ಸಿಗುತ್ತೆ. ಸೊ ಡೋಪಮಿನ್ ನೇಷನ್ ಅಂತ ಒಂದು ಬುಕ್ ಇದೆ, ಅದರಲ್ಲಿ ಡೋಪಮಿನ್ ಸಿಕ್ಕರೆ ಅವಾಗ ಮನಸ್ಸು ಅದನ್ನ ಮತ್ತೆ ಮತ್ತೆ ಕೇಳೋದಿಲ್ಲ. ಸೊ ಹಾಗಾಗಿ ಪ್ರತಿಪಕ್ಷ ಭಾವನೆ ಅದೇನಿದೆ ಅದು ತುಂಬಾ ಮುಖ್ಯವಾಗತ್ತೆ. ಗುಡಿಯ ಪೂಜೆಯೋ ಸೊಗಸು ನೋಟವೋ ಕಥೆಯೋ ಬಡವರಿಂಗುಪಕೃತಿಯೋ ಆವುದೋ ಮನದ ಬಡಿದಾಟವನ್ನು ನಿಲ್ಲಿಸಿ ನೆಮ್ಮದಿಯ ನೀವೊಡೆ ಬಿಡುಗಡೆಯ ಜೀವಕ್ಕೆ ಮಂಕುತಿಮ್ಮ. ಗುಡಿಯ ಪೂಜೆ ಇರ್ಬೋದು, ಸೊಗಸು ನೋಟ ಇರ್ಬೋದು, ಕಥೆ ಇರ್ಬೋದು, ಬಡವರಿಂಗುಪಕೃತಿಯೋ ಆವುದೋ ಮನದ ಬಡಿದಾಟವನ್ನು ನಿಲ್ಲಿಸಿ, ಇದೆಲ್ಲ ಆಗ್ತಾ ಇರೋದು ಮನದ ಬಡಿದಾಟದಿಂದ. ಸೊ ಮನದ ಬಡಿದಾಟವನ್ನು ನಿಲ್ಲಿಸಲಿಕ್ಕೆ ನಮಗೆ ಏನಾದ್ರೂ ಒಂದು ಸಾಧನೆ ಬೇಕು. ಅದನ್ನೇ ಮಂಕುತಿಮ್ಮನಲ್ಲಿ ಕಗ್ಗದಲ್ಲಿ ಡಿ ವಿ ಜಿಯವರು ತುಂಬಾ ಚೆನ್ನಾಗಿ ಹೇಳ್ತಾರೆ. ಹಾಗೆ ಸರ್ಜಿಯವರು ಹೇಳಿದಾಗೆ ಸೇವೆ ಕೂಡ ಒಂದು ಮೆಡಿಸಿನ್, ನಮ್ಮ ಆರೋಗ್ಯವನ್ನು ನಾವು ಸರಿಯಾಗಿ ಕಾಪಾಡ್ಕೊಳ್ಳೋ ಕೂಡ ಒಂದು ಮೆಡಿಸಿನ್. ಹಾಗೆ ಒಂದು ಮನಸ್ಸಿಗೆ ಇನ್ನೊಂದು ಹುಕ್ಕು ಸಿಕ್ಕಿದ್ದೇ ಆದಲ್ಲಿ ನಾವು ಅದನ್ನ ಆ, ಬಿಡ್ಲಿಕ್ಕೆ ಒಂದು ಸಾರ್ಥಕವಾಗತ್ತೆ. ಒಂದು ಸೊ ಪ್ರಾರ್ಥನೆ, ಇನ್ನೊಂದು ಸತ್ಸಂಗ, ಇನ್ನೊಂದು ಸಂಕಲ್ಪ, ಇನ್ನೊಂದು ಪ್ರತಿಪಕ್ಷ ಭಾವನೆ, ಇನ್ನು ಕೊನೆಯದಾಗಿ ವಿವೇಕ. ವಿವೇಕ ಏನಂದ್ರೆ ಈ ಒಳ್ಳೆಯದು ಕೆಟ್ಟದ್ದು ಅನ್ನೋದು ಎಲ್ಲರಿಗೂ ಗೊತ್ತು, ಆದ್ರೆ ಅದನ್ನ ಮಾಡ್ಬೇಕು ಮಾಡಬಾರ್ದು ಅನ್ನೋದನ್ನ ವಿವೇಕ ನಮಗಿರ್ಬೇಕು. ಈಗ ನಮ್ಮ ಆರೋಗ್ಯಕ್ಕೆ ನಾವೇ ಜವಾಬ್ದಾರರು, ಯಾರು ಬೇರೆಯವರು ಜವಾಬ್ದಾರರಲ್ಲ, ಬೇರೆಯವರು ಬಂದು ನಮ್ಮನ್ನ ಕಾಪಾಡೋದಿಲ್ಲ. ಹಾಗಾಗಿ ಉದ್ಧರೇದ ಆತ್ಮನ ಆತ್ಮಾನಂ. ಸೊ ವಿವೇಕ ಇರಬೇಕು. ಈಗ ನಾಲ್ಕು ರೀತಿಯ, ಕೊನೆಯದಾಗಿ ನಾನು ಹೇಳ್ತೀನಿ, ನಾಲ್ಕು ರೀತಿಯ ಜನರಿರ್ತಾರೆ. ಎನಿ ಎನಿ ಎರ, ಯಾವುದೇ ಎರ ಆಗಿರ್ಬೋದು, ಕೃತಯುಗ ಆಗಿರ್ಬೋದು, ತ್ರೇತಾಯುಗ ಆಗಿರ್ಬೋದು, ಕಲಿಯುಗ ಆಗಿರ್ಬೋದು, ನಾಲ್ಕು ರೀತಿಯ ಜನ ಇರ್ತಾರೆ. ಮೊದಲನೆಯವರು ಅಂದ್ರೆ no one knows not and he knows not he knows not. ಅಂದ್ರೆ ಅವನಿಗೆ ಗೊತ್ತಿಲ್ಲ, ಅವನಿಗೆ ಗೊತ್ತಿಲ್ಲ ಅನ್ನೋದು ಗೊತ್ತಿಲ್ಲ. ಈ ತರದ ಜನ ಮೂರ್ಖರು, ಅವ್ರಿಗೆ ಏನು ಮಾಡೋಕ್ಕಾಗಲ್ಲ, ಅವ್ರನ್ನ ಬಿಟ್ಬಿಡಿ. ಇದು ನಮ್ಮ ಪುರಾಣದಲ್ಲಿ ಸಿಗ್ತಕ್ಕಂಥವ್ರು ಅಂದ್ರೆ ದುರ್ಯೋಧನ ಮತ್ತೆ ರಾವಣನಂತರು. They know not and they know not that they know not. ಅಂದ್ರೆ ಅವ್ರಿಗೆ ಗೊತ್ತಿಲ್ಲ ಮತ್ತೆ ಗೊತ್ತಿಲ್ಲ ಅನ್ನೋದು ಗೊತ್ತಿಲ್ಲ, ಅಂಥವ್ರನ್ನ ಏನೂ ಮಾಡೋಕ್ಕಾಗಲ್ಲ. ಎರಡನೆಯವರು knows not and he knows he knows not. ಅವನಿಗೆ ಗೊತ್ತಿಲ್ಲ ಆದ್ರೆ ಅವನಿಗೆ ಗೊತ್ತು ಗೊತ್ತಿಲ್ಲ ಅಂತ. ಇದು ಯಾರು ಪುರಾಣದಲ್ಲಿ ಅಂದ್ರೆ ಅರ್ಜುನ. ಅವನಿಗೆ ಗೊತ್ತಿಲ್ಲ ಏನ್ ಮಾಡ್ಬೇಕಂತ ಯುದ್ಧದಲ್ಲಿ, ಆದ್ರೆ ಅವನಿಗೆ ಗೊತ್ತು ಅವನಿಗೆ ಗೊತ್ತಿಲ್ಲ ಅಂತ. ನನಗೆ ಗೊತ್ತು ಅಂತ ಅವನಿಗೆ ಗೊತ್ತಾಗತ್ತೆ. ಶಿಷ್ಯಸ್ತೇಹಂ ಶಾದಿಮಾಂ ತ್ವಾಂ ಪ್ರಪನ್ನಂ ಅಂತ ಹೇಳ್ತಾನೆ. ಅಂದ್ರೆ ಕೃಷ್ಣ ನನ್ನನ್ನು ರಕ್ಷಿಸು, ನೀನು ಗುರುವಾಗು ಅಂತ ಕೇಳ್ತಾನೆ. ಸೊ ಅದು ಅವನಿಗೆ ಗೊತ್ತಾಗತ್ತೆ. ಸೊ ಅಂಥವನು ಅರ್ಜುನ, ಅಂಥವನು is a student, teach him ಅಂತ. ಇನ್ನು ಮೂರನೇ category knows and knows not he knows. ಅವನಿಗೆ ಗೊತ್ತು ಆದ್ರೆ ಗೊತ್ತಿಲ್ಲ ಅವನಿಗೆ ಗೊತ್ತು ಅಂತ ಹೇಳಿ. ಈಗ ಅದರಲ್ಲಿ ಪುರಾಣದಲ್ಲಿ ಬರ್ತಕ್ಕಂಥದ್ದು ಹನುಮಂತ. ಅವನಿಗೆ ಗೊತ್ತು ಸಮುದ್ರ ಉಲ್ಲಂಘನೆ ಅವನು ಮಾಡ್ಬೋದು ಅಂತ, ಆದ್ರೆ ಅವನಿಗೆ ಗೊತ್ತಿಲ್ಲ ಅವನಿಗೆ ಗೊತ್ತು ಅಂತ ಹೇಳಿ. ಸೊ ಅವಾಗ ಜಾಂಬುವಂತ ಅಂತವರು ನೀನು ಆರ್ಬೋದು, ನಿನಗೆ ಶಕ್ತಿ ಇದೆ ಅಂತ ಹೇಳಿ ಅವನ್ನ ಹುರಿದುಂಬಿಸ್ತಾರೆ. ಸೊ ಅಂಥವನನ್ನು ನಾವು ಹುರಿದುಂಬಿಸ್ಬೋದು. ಇನ್ನು ಕೊನೆಯ ಕೊನೆಯ ಸ್ಟೇಜ್ ಅಂದ್ರೆ, ಕೊನೆಯ ಬೆಸ್ಟ್ ಕೆಟಗರಿ ಅಂದ್ರೆ ಒಂದು knows and he knows he knows. ಗೊತ್ತು ಅವನಿಗೆ, ಅವನಿಗೆ ಗೊತ್ತು ಗೊತ್ತಿದೆ ಅಂತ. ಅಂಥವ್ರು ರಾಮ ಕೃಷ್ಣ ಗುರುಗಳಂತವ್ರು, ಅಂಥವ್ರನ್ನ ನಾವು ಫಾಲೋ ಮಾಡ್ಬೇಕು. ಇದು ನಾಲ್ಕೇ ನಾಲ್ಕು ಕೆಟಗರಿ. ಸೊ ನಾಲ್ಕೇ ನಾಲ್ಕು ಕೆಟಗರಿಯಲ್ಲಿ ಸ್ಮೋಕಿಂಗ್ ಮಾಡೋರಾಗ್ಲಿ ದುಶ್ಚಟ ಇರೋರು ಮಧ್ಯದ ಎರಡು ಕೆಟಗರಿಲಿ ಬರ್ತಾರೆ. ಅವ್ರಿಗೆ ಗೊತ್ತಿದೆ ಆದ್ರೆ ಅವ್ರಿಗೆ ಗೊತ್ತಿಲ್ಲ ಗೊತ್ತಿದೆ ಅಂತ, ಇಲ್ಲ ಅವ್ರಿಗೆ ಗೊತ್ತಿಲ್ಲ ಅವ್ರಿಗೆ ಗೊತ್ತು ಗೊತ್ತಿಲ್ಲ ಅಂತ, ಇಲ್ಲ ಅವರು ಸ್ಟೂಡೆಂಟ್ಸ್ ಆಗಿರ್ತಾರೆ ಅವರಿಗೆ ಟೀಚ್ ಮಾಡ್ಬೋದು, ಇಲ್ಲ ಅವರು ನಿದ್ದೆಯಲ್ಲಿ ಇರ್ತಾರೆ ಅವ್ರನ್ನ ಹುರಿದುಂಬಿಸ್ಬೋದು. ಇಷ್ಟು ನಾವು ಅರ್ಥ ಮಾಡ್ಕೊಂಡ್ರೆ ಸ್ವಲ್ಪ ಮಟ್ಟಿಗಾರ ಅದನ್ನ ಕಡಿಮೆ ಮಾಡ್ಬೋದು, ಇಲ್ಲ ಬಿಡ್ಬೋದು. ಸೊ ಇಷ್ಟೆಲ್ಲ ನಾನು ಒಂದು ಸಾಫ್ಟ್ವೇರ್ ಕಂಪ್ನಿಗೆ ಭಾಷಣ ಮಾಡಿದ್ಮೇಲೆ ಅವ್ರು ಹೇಳಿದ್ರು ಹೇಗೆ ಬಿಡ್ಬೇಕಂತ ಹೇಳಿ ಅಂತ. ಇಷ್ಟೆಲ್ಲ ಹೇಳಿದ್ಮೇಲೆ ಅವರು ಇಷ್ಟೆಲ್ಲ ಒಂದು ಹತ್ತು ಹದಿನೈದು ನಿಮಿಷ ತಲೆ ತಿಂದ್ರು ಅಂತ ಹೇಳಿ ಹೊರಗಡೆ ಹೋಗಿ ಒಂದೆರಡು ಸ್ಮೋಕ್ ಮಾಡ್ಕೊಂಡು ಬಂದ್ರು. ಸೊ ಆ ಥರದ್ದು ಆಗ್ಬಾರ್ದು. ಸೊ ನಾನು ಹೇಳಿದಾಗೆ, ನಮ್ಮ ಪ್ರೊಫೆಸರ್ ಹೇಳಿದಾಗ, ಇದುವರೆಗೂ ನಾನು ಮೂರು ಜನಕ್ಕೂ ಕೂಡ ಸ್ಮೋಕಿಂಗ್ ಬಿಡ್ಸಕ್ ಆಗಿಲ್ಲ, ಬಿಡ್ಸಕ್ಕಾಗತ್ತೋ ಇಲ್ಲ ಗೊತ್ತಿಲ್ಲ. ಇಷ್ಟೆಲ್ಲ ಭಾಷಣ, ಇಷ್ಟೆಲ್ಲ ಮಾತುಗಳನ್ನ ನೀವು ಕೇಳಿದ್ಮೇಲೆ ಯಾರಾದ್ರೂ ಒಬ್ರು ಈ Bhadravati ಯಲ್ಲಿ ಯಾರಾದ್ರೂ ಒಬ್ರು ಕೂಡ ಸ್ಮೋಕಿಂಗ್ ಬಿಟ್ರೆ ಈ ಮಾತಾಡಿದ್ದು ಸಾರ್ಥಕ ಅಂತ ಹೇಳ್ತಾ ನನ್ನ ಮಾತುಗಳನ್ನ ಮುಗಿಸ್ತೇನೆ. ನಮಸ್ಕಾರ.
Dr CN Patil ಅವರಿಗೆ.